ಅನೌನ್ಸ್ ಆಗಿಲ್ಲ, ಅವ್ರ ಇಮ್ಯಾಜಿನೇಷನ್ ಅಲ್ಲಿ ಆಗ್ತಿದ್ದಾರೆ. ನಮ್ಮ ಪಾರ್ಟಿಯಲ್ಲಿದ್ದ ಆರು ಜನನ ಅವರು ಎತ್ಕೊಂಡೋಗಿ ಕಿಡ್ನಾಪ್ ಮಾಡಿ ವೋಟ್ ಹಾಕ್ಸಿದ್ದಾರೆ. ನಾನು ಹೇಳಿದ್ದೆ ಆವತ್ತೇ, ಫರ್ದರ್ ಏನಾಗುತ್ತೆ ಅಂತ ಕಾದು ನೋಡಿ. ಹೈಕೋರ್ಟ್ ಜಡ್ಜ್ಮೆಂಟ್ ಬರಬೇಕು.
ಮೈ ಮೇಲೆ ಎತ್ತಬೇಕು.
ಅವ್ರ ಇಮ್ಯಾಜಿನೇಷನ್ ಅಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಅವ್ರು ಮಾಡ್ಲಿ. ಹೈಕೋರ್ಟ್ ಜಡ್ಜ್ಮೆಂಟ್ ಬಂದ್ಮೇಲೆ ನೋಡಿ ಅಷ್ಟೇ.
ಈಗ ಚುನಾವಣೆ ಯಾವ ರೀತಿ ನಡೀತು ಸರ್?
ಆ ಸರ್, ಅಂದ್ರೆ ಈಗ ಆ ಕಡೆ ಇಬ್ಬರು ಅಭ್ಯರ್ಥಿಗಳಿದ್ರು, ನಮ್ಮ ಕಡೆ ಒಬ್ಬರು ಅಭ್ಯರ್ಥಿ ಇದ್ರು ಅಧ್ಯಕ್ಷರಿಗೆ ಮತ್ತೆ ಉಪಾಧ್ಯಕ್ಷರಿಗೆ ಇದ್ರು. ಅವರೊಬ್ರು ಕೊನೆ ಗಳಿಗೆಯಲ್ಲಿ ನಾಮಿನೇಷನ್ ವಾಪಸ್ ತೆಗೆದ್ರು, ಮತ್ತೆ ಕಂಟೆಸ್ಟ್ ನಡೀತು. ಎರಡೂ ಕಡೆ ಕೇಳಿದ್ರು, ಆ ಹೈಕೋರ್ಟ್ ನಿರ್ದೇಶನದಂತೆ ರಿಸಲ್ಟ್ ಡಿಕ್ಲೇರ್ ಮಾಡಬೇಡಿ ಅಂತ ಹೇಳಿದ್ದಾರೆ. ನೋಡೋಣ ಹೈಕೋರ್ಟ್ ಆದೇಶ ಏನ್ ಬರುತ್ತೆ. ಅವ್ರು M L C vote consider ಮಾಡಬೇಡಿ ಅಂತೆಲ್ಲ ಸ್ಟೇ ತಂದಿದ್ರು. ನೋಡೋಣ, ಹೈಕೋರ್ಟ್ ಆರ್ಡರ್ ಬಂದ್ಮೇಲೆ ಇದು ಕನ್ಸಿಡರ್ ಮಾಡ್ತಾರಾ ಮಾಡಲ್ವಾ ಅನ್ನೋದ್ರ ಮೇಲೆ ತೀರ್ಮಾನ ಡಿಸೈಡ್ ಆಗುತ್ತೆ.
ಈಗ ಆರು ಜನ ಕಾಂಗ್ರೆಸ್ ಸದಸ್ಯರು ಬಿಜೆಪಿ ಪರ ಓಟ್ ಹಾಕಿದ್ದಾರೆ, ಏನು ಕ್ರಮ ಕೈಗೊಳ್ತೀರಿ?
ಆರು ಜನ ಭ್ರಷ್ಟರು ನಮ್ಮ ಪಾರ್ಟಿ ಬಿಟ್ಟಿದ್ದಾರೆ, ಕಾಂಗ್ರೆಸ್ ಕ್ಲೀನ್ ಆಗಿದೆ, ನನಗೆ ಸಂತೋಷ ಆಗ್ತಿದೆ. ಆ ಮುಟ್ಟಾಳ್ರನ್ನ ಹದಿನೈದು ದಿನದಲ್ಲಿ ಕಿತ್ತು ಬಿಸಾಕ್ತೀನಿ.
ಸರ್ ಡಿಸ್ಕ್ವಾಲಿಫೈಡ್ ಆಗುತ್ತೆ ಸರ್.
ಏನಣ್ಣ, ಹದಿನೈದು ದಿನದಲ್ಲಿ ಆ ಮುಟ್ಟಾಳ್ರನ್ನ, ಅಯೋಗ್ಯರನ್ನ, ಆ ಭ್ರಷ್ಟರನ್ನ ಕಿತ್ತು ಬಿಸಾಕ್ತೀನಿ.
ಸರ್, ಹೋದ್ ಸಲನು.
ಪಾರ್ಟಿ ಕ್ಲೀನ್ ಮಾಡಬೇಕು ಅಂತ ನಾನು ಬಂದಿದ್ದೀನಿ, ಪಾರ್ಟಿ ಕ್ಲೀನ್ ಮಾಡಿ.